ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರಷ್ಟು ಬರುವಂತಹ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಮಿಸ್ ಮಾಡದೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ರಿ. ಹಾಗಾದರೆ ಯಾವುದೇ ವಿದ್ಯಾರ್ಥಿ ವೇತನ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳೇನೇನು, ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡುವುದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋನ ಕನಿಷ್ಠ ಒಬ್ಬ ವಿದ್ಯಾರ್ಥಿ ಮಿತ್ರರಿಗಾದರೂ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟು ಬಾಬಾ ಗುರ್ಬಚನ್ ಸಿಂಗ್ ವಿದ್ಯಾರ್ಥಿ ವೇತನ ಯೋಜನೆ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೂ ಕೂಡ ಪ್ರತಿ ವರ್ಷ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಇದು ವಿದ್ಯಾರ್ಥಿ ವೇತನವು ಕೂಡ ಜಿಂದಾಲ್ ವಿದ್ಯಾರ್ಥಿ ವೇತನದಂತೆ ಸೇಮ್ ಆಗಿರ್ತೈತಿ. ಯಾರು ವಿದ್ಯಾರ್ಥಿ ವೇತನಕ್ಕೆ ಈಗಾಗಲೇ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಿ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡಿಲ್ಲ ಅಂತಹ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇದು ಒಂದು ಬೆಸ್ಟ್ ವಿದ್ಯಾರ್ಥಿ ವೇತನ ಯೋಜನೆ ಆಗಿರ್ತೈತಿ. ಆದ್ರಿಂದ ಕರ್ನಾಟಕದ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಅರ್ಜಿಗಳನ್ನ ಸಲ್ಲಿಸ್ರಿ. ಅರ್ಜಿ ಸಲ್ಲಿಸಲು ನವೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನ ಆಗಿರ್ತೈತಿ. ಆದ್ರಿಂದ ಆದಷ್ಟು ಬೇಗನೆ ಅರ್ಜಿಗಳನ್ನ ಸಲ್ಲಿಸ್ರಿ. ಇಲ್ಲಿ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಓದ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಭಾರತದ ಮಾನ್ಯತೆ ಪಡೆದಂಥ ಸಂಸ್ಥೆಗಳಲ್ಲಿ ಪದವಿ ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಫಾರ್ಮ್ ಆಗಿರ್ಬೋದು, ಡಿ ಫಾರ್ಮ್ ಆಗಿರ್ಬೋದು, ಬಿ ಎಡ್ ಆಗಿರ್ಬೋದು, D L D L Ed ಆಗಿರ್ಬೋದು, B S C hotel management ಆಗಿರ್ಬೋದು, ಬಿ ಬಿ ಆಗಿರ್ಬೋದು, ಬಿ ಸಿ ಆಗಿರ್ಬೋದು, M Com, M S C, M A, M C A, ಇತರ ಯಾವುದೇ ಕೋರ್ಸ್ ಅಂದ್ರೆ ಹನ್ನೆರಡನೇ ತರಗತಿಯ ನಂತರದ ಯಾವುದೇ ಕೋರ್ಸ್ ಆಗಿರ್ಬೋದು, ನೀವು ಹತ್ತನೇ ತರಗತಿ ನಂತರದ ಡಿಪ್ಲೊಮಾ ಕೋರ್ಸನ್ನು ಓದ್ತಿರುವಂಥ, ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಕೋರ್ಸನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರ್ತೈತಿ. ನೀವು ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಕನಿಷ್ಠ ಅರವತ್ತು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತೈತಿ. ಅಷ್ಟು ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಮತ್ತು ಕುಟುಂಬದ ವಾರ್ಷಿಕ ಆದಾಯವು ಮೂರುವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕೈತಿ. ಅಂತಹ ವಿದ್ಯಾರ್ಥಿಗಳಿಗೆ ಇವರು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಎಷ್ಟು ವಿದ್ಯಾರ್ಥಿ ವೇತನವನ್ನ ನೀಡ್ತಿದ್ದಾರಂತ ನೋಡೋದಾದ್ರೆ ಆಯ್ಕೆಯಾದಂಥ ವಿದ್ಯಾರ್ಥಿ ಪ್ರತಿ ವಿದ್ಯಾರ್ಥಿಗೆ ಐವತ್ತು ಸಾವಿರ ರೂಪಾಯಿಗಳ ವಾರ್ಷಿಕ ಆರ್ಥಿಕ ನೆರವನ್ನ ನೀಡ್ತಾ ಇದ್ದಾರೆ. ಅಥವಾ ನಿಮ್ಮ ಬೋಧನಾ ಶುಲ್ಕ ಆಗಿರ್ಬೋದು, ವಾರ್ಷಿಕ ಶುಲ್ಕ ಇರ್ತೈತಲ್ಲ, ಅಷ್ಟು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಗರಿಷ್ಠ ಅಂದ್ರೆ ಐವತ್ತು ಸಾವಿರ. ನಿಮ್ಮ ಬೋಧನಾ ಶುಲ್ಕ ಮತ್ತು ವಾರ್ಷಿಕ ಶುಲ್ಕ ಏನಾದರೂ ಕಡಿಮೆ ಇತ್ತಂದ್ರೆ ಅಷ್ಟು ವಿದ್ಯಾರ್ಥಿ ವೇತನವನ್ನ ಅವರು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕ್ತಾ ಇದ್ದಾರೆ. ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ಇಲ್ಲಿ ಅತಿ ಪ್ರಮುಖವಾದಂಥ ಮಾಹಿತಿ ಏನಂದ್ರೆ, ಯಾರಿಗೆ ಈ ವಿದ್ಯಾರ್ಥಿ ವೇತನವನ್ನ ನೀಡಲಾಗ್ತಾ ಇಲ್ಲ ಅಂತ ನೋಡೋದಾದ್ರೆ, ಯಾರಾದರೂ ಮ್ಯಾನೇಜ್ಮೆಂಟ್ ಕೋಟಾದಡಿ ಏನಾದರೂ ಸೀಟನ್ನು ಪಡ್ಕೊಂಡಿದ್ರೆ, ಕನ್ವೀರಲ್ ಕೋಟಾದಡಿ, ವಿಶ್ವವಿದ್ಯಾಲಯ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದೇ ಇತರ ಕೋಟಾದಡಿ ಏನಾದರೂ ಸೀಟ್ಗಳನ್ನು ಪಡ್ಕೊಂಡಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇಲ್ಲ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಮ್ಯಾನೇಜ್ಮೆಂಟ್ ಕೋಟಾದವರಿಗೆ ವಿದ್ಯಾರ್ಥಿ ವೇತನ ಬರ್ತೈತಿ ಇಲ್ಲ ಅಂತೇಳಿ. ಈ ವಿದ್ಯಾರ್ಥಿ ವೇತನವಂತೂ ಮ್ಯಾನೇಜ್ಮೆಂಟ್ ಕೋಟಾದವರಿಗೆ ನೀಡ್ತಾ ಇಲ್ಲ. ಉಳಿದಂತ ಬೇರೆ ಯಾವುದೇ ಅಡಿಯಲ್ಲಿ ನೀವು ವಿದ್ಯಾರ್ಥಿ ಸೀಟನ್ನು ಪಡ್ಕೊಂಡಿದ್ರೆ ಅಂಥವರಿಗೆ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಮತ್ತು ಅದರ ಜೊತೆಗೆ ಹಿಂದಿನ ತರಗತಿ ಯಾವುದೇ ಸೆಮಿಸ್ಟರ್ನಲ್ಲಿ ಅಥವಾ ಯಾವುದೇ ವರ್ಷದಲ್ಲಿ ಒಂದೇನಾದರೂ ಸಬ್ಜೆಕ್ಟನ್ನು ನೀವು ಫೇಲ್ ಆದರೆ ಅಂತಹ ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇಲ್ಲ. ಮತ್ತು ಏನಾದರೂ ಹಾಜರಾತಿ ಕೊರತೆ ಅಂದ್ರೆ ಹಾಜರಾತಿ ಶಾರ್ಟೇಜ್ ಆತಂದ್ರೆ ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಅವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇಲ್ಲ. ಮತ್ತು ಕೋರ್ಸ್ ಅವಧಿಯಲ್ಲಿ ಯಾವುದೇ ಅಶಿಸ್ತಿನ ಕೃತ್ಯಕ್ಕಾಗಿ ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಂತ್ರ ಏನಾದರೂ ಡಿಬಾರ್ ಆದ್ರೆ ಅಂದ್ರೆ, ದಂಡನೆಗೆ ಒಳಗಾದ್ರೆ ಅಂದ್ರೆ ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಅವರು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇಲ್ಲ. ಜೊತೆಗೆ ನೀವು ಬೇರೆ ಯಾವುದೇ ಮೂಲಗಳಿಂದ ವಿದ್ಯಾರ್ಥಿ ವೇತನವನ್ನ ಪಡ್ಕೊಳತ್ತಿದ್ರೆ ಅಂದ್ರೆ ಅಂತಹ ವಿದ್ಯಾರ್ಥಿಗಳಿಗೂ ಕೂಡ ಅವರು ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀಡಲಾಗ್ತಾ ಇಲ್ಲ. ಇನ್ನು ದಾಖಲಾತಿಗಳು ಏನೇನು ಬೇಕಂದ್ರೆ ನಿಮ್ಮ ಫೋಟೋ ಬೇಕಾಗುತ್ತೆ, ಹತ್ತು ಹನ್ನೆರಡನೇ ತರಗತಿ ಅಂಕಪಟ್ಟಿ ಬೇಕಾಗುತ್ತೆ ಮತ್ತು ನಿಮ್ಮ ಆದಾಯ ಪ್ರಮಾಣ ಪತ್ರ ಇಲ್ಲಿ ಸಾಕು. ಮತ್ತು ಅಫಿಡವಿಟ್ ಅನ್ನೋ ಒಂದು ಫಾರ್ಮ್ ಐತಿ, ಆ ಫಾರ್ಮನ್ನು ಕೂಡ ನೆಕ್ಸ್ಟ್ ನಾನು ತೋರಿಸ್ತೀನಿ. ಮತ್ತು ಹಿಂದಿನ ತರಗತಿಯ ಅಂಕಪಟ್ಟಿಗಳು ಬೇಕಾಕಾವು ಮತ್ತು ವಿಶ್ವವಿದ್ಯಾಲಯ ಅಥವಾ ಸಂಸ್ಥೆಯಂತ್ರ ನೀಡಲಾದಂತಹ ಕಾಲೇಜಿನ ಶುಲ್ಕ ರಸೀದಿ ಬೇಕಾಗುತ್ತೆ. ನೀವೇನಾದರೂ ಬೋಧನಾ ಶುಲ್ಕ, ಗ್ರಂಥಾಲಯ, ಹಾಸ್ಟೆಲ್, ಮೆಸ್ ಇತರೆ ಏನಾದರೂ ಶುಲ್ಕಗಳನ್ನು ತುಂಬ್ತಾ ಇದ್ರೆ ಆ ಶುಲ್ಕದ ರಸೀದಿಗಳನ್ನು ಕೂಡ ನೀವು ಪ್ರಾಂಶುಪಾಲರ ಸಿಕ್ಕ ಸಿಗ್ನೇಚರ್ ಮಾಡಿ ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಯಾಕಂದ್ರೆ ಹೆಚ್ಚಿನ ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀವು ಪಡ್ಕೊಳ್ಬಹುದಾಗಿರ್ತೈತಿ. ಮತ್ತು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಕಡ್ಡಾಯ ಬೇಕು, ಯಾಕಂದ್ರೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಅವರು ವಿದ್ಯಾರ್ಥಿ ವೇತನವನ್ನ ಹಾಕ್ತಾ ಇದ್ದಾರೆ. ಮತ್ತು ಕುಟುಂಬದ ಎಲ್ಲಾ ಸದಸ್ಯರ ಹೇಳಿಕೆಗಳು ಕೂಡ ಬೇಕಾಕವ, ಬ್ಯಾಂಕ್ ಖಾತೆಯ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಮತ್ತು ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ಪತ್ರ ಅಥವಾ I D card ಕೂಡ ಇದ್ರೂ ಕೂಡ ಇಲ್ಲಿ ಅರ್ಜಿ ಇಲ್ಲಿ ಹಾಕ್ಬೋದು. ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಶಿಕ್ಷಣ ಇಲಾಖೆ ಎಸ್ ಎಂ ಎನ್ನಿಂದ ಹಿಂದಿನ ವರ್ಷ ಸ್ವೀಕರಿಸಿದ ಹಿಂದಿನ ವರ್ಷದ ಅಂಕಪಟ್ಟಿ, ಅಂದ್ರೆ ಈಗಾಗಲೇ ಯಾರಾದರೂ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿದ್ರಂದ್ರೆ ನವೀಕರಣ ವಿದ್ಯಾರ್ಥಿಗಳಿಗೆ ಮಾತ್ರ ಇದು. ನಿಮ್ ಈಗ ಹೊಸದಾಗಿ ಯಾರಾದರೂ ಅರ್ಜಿಗಳನ್ನು ಸಲ್ಲಿಸೋರಿದ್ರೆ ಅಂಥವ್ರಿಗೆ ಇದು ಯಾವುದೇ ರೀತಿಯಾದಂಥ ಅಗತ್ಯ ಇಲ್ಲ. ಅರ್ಜಿ ನಮೂನೆಯೊಂದಿಗೆ ಸಲ್ಲಿಸಲಾದ ಎಲ್ಲ ದಾಖಲಾತಿಗಳು ಮತ್ತು ಪ್ರಶಂಸಾ ಟೀಕೆಗಳನ್ನು ಅಗತ್ಯ ದಾಖಲಾತಿಗಳು ಲಗತ್ತಿಸಲಾಗಿದೆ ಎಂದು ದೃಢೀಕರಣವಾಗಿ ಫಾರ್ಮ್ನೊಂದಿಗೆ ಸಹಿಯನ್ನು ಇಲ್ಲಿ ಮಾಡಬೇಕು. ಮತ್ತು ಜೊತೆಗೆ ನೀವು ಸ್ವಯಂ ದೃಢೀಕರಣ ಸಹಿತ ಇಲ್ಲಿ ಮಾಡಬೇಕಾಗತ್ತೆ. ಇನ್ನು ವಿದ್ಯಾರ್ಥಿ ವೇತನದ ಅನುದಾನಕ್ಕಾಗಿ ನೀವೇನಾದರೂ ಅರ್ಜಿ ಫಾರ್ಮನ್ನು ಅರ್ಧಂಬರ್ಧ ತುಂಬಿ ಏನಾದರೂ ಕಳಿಸಿದ್ರಂದ್ರೆ ಅಂತಹ ಅಭ್ಯರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀಡಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲು ನವೆಂಬರ್ ಮೂವತ್ತು ಕೊನೆಯ ದಿನ ಆಗಿರ್ತೈತಿ. ಆದ ನಂತರ ಆದಷ್ಟು ಬೇಗನೆ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸ್ರಿ. ಅರ್ಜಿಯನ್ನ ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಎಲ್ಲಾ ಮಾಹಿತಿಯನ್ನ, ಅರ್ಹ ಮಾಹಿತಿಗಳನ್ನ ತಿಳ್ಕೊಂಡು ಅವರ ಒಂದು ಶಾರ್ಟ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ ವೆಬ್ಸೈಟ್ ಅಲ್ಲಿ. ಅವ್ರ ವೆಬ್ಸೈಟ್ ಅಲ್ಲಿ ಆ ಶಾರ್ಟ್ ಲಿಸ್ಟ್ ಅಲ್ಲಿ ಏನಾದರೂ ಸೆಲೆಕ್ಷನ್ ಆಗಿದ್ರೆ ನಿಮಗೆ ನೇರವಾಗಿ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಅಗತ್ಯ ಬಿದ್ದರೆ ಮಾತ್ರ ನಿಮ್ಮನ್ನ ಸಂದರ್ಶನಕ್ಕೂ ಕೂಡ ಅವರು ಕರಿತಾನಂತ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಸಂದರ್ಶನ ಇರುವುದಿಲ್ಲ. ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದ ಅಂಕಗಳು ಮತ್ತು ನಿಮ್ಮ ವಾರ್ಷಿಕ ಆದಾಯ, ನೀವೇನಾದರೂ ಬಿಕ್ಕಟ್ಟುಗಳನ್ನು ಎದುರಿಸ್ತಾ ಇದ್ರೆ ಅದರ ಮೇಲೆ ನಿಮಗೆ ಅವರು ವಿದ್ಯಾರ್ಥಿ ವೇತನವನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂತ ನೋಡೋದಾದ್ರೆ ಇವ್ರದೇ ಒಂದು ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಅವರು ಈಗಾಗಲೇ ಪಿ ಡಿ ಎಫ್ ಅನ್ನು ಕೂಡ, ಅಂದ್ರೆ ನೋಟಿಫಿಕೇಶನ್ ಮೂಲಕ ಪಿ ಡಿ ಎಫ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಗುರು Baba Gurbachan Singh scholarship scheme two thousand twenty four twenty five ಅಂತೇಳಿ ಈಗಾಗಲೇ ಇಲ್ಲಿ ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ್ಯಾವ ಕೋರ್ಸ್ಗಳನ್ನು ಓದ್ತಾ ಇರಬೇಕು, ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವರು ಇಲ್ಲಿ ಡೀಟೇಲ್ ಆಗಿ ಬರೆದಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ನೀವು ತಿಳ್ಕೊಂಡ ಅರ್ಜಿಯನ್ನ ಸಲ್ಲಿಸಬೇಕಾಗಿರ್ತೈತಿ. ಪ್ರತಿಯೊಂದಕ್ಕೂ ಸೆಲ್ಫ್ ಅಟೆಸ್ಟೆಡ್ ಕೂಡ ಕಡ್ಡಾಯವಾಗಿರ್ತೈತಿ. ಈಗಾಗಲೇ ಯಾವ ರೀತಿಯಾಗಿ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ತಿರಲ್ಲ, ಅದೇ ರೀತಿಯಾಗಿ ಈ ವಿದ್ಯಾರ್ಥಿ ವೇತನಕ್ಕೂ ಕೂಡ ಅರ್ಜಿಗಳನ್ನ ನೀವು ಸಲ್ಲಿಸಬೇಕಾಗಿರ್ತೈತೆ. ಅದು ಕೂಡ ಅದರಂತೆ ಇದು ಕೂಡ ಸೇಮ್ ಇರ್ತೈತಿ. ಅದರಂತೆ ನೀವು ಅರ್ಜಿಗಳನ್ನ ಇಲ್ಲಿ ಸಲ್ಲಿಸ್ಬೋದು. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಅಂತ ನೋಡೋದಾದ್ರೆ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಗೂಗಲ್ ಅಥವಾ ಕ್ರೋಮ್ ಬ್ರೌಸರಲ್ಲಿ ಹೋಗಿ ನೀವು ಬಾಬಾ ಗುರ್ಬಚನ್ ಸಿಂಗ್ ಸ್ಕಾಲರ್ಶಿಪ್ ಅಂತ ಬಡದ್ರೆ ಸಾಕು, ಅವ್ರದೇ ವೆಬ್ಸೈಟ್ ಓಪನ್ ಆಕೈತಿ. ಅವ್ರ ವೆಬ್ಸೈಟನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೋರಿ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಮಾಹಿತಿಯು ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತೆ. ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡ ನಂತರ ಇಲ್ಲಿ ಕೆಳಗೆ ನೋಡ್ಬೋದು, details of the scholarship scheme ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ತೋರಿಸಿದ್ನಲ್ಲ ಆ ರೀತಿಯಾದ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಅಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ, ಆ ಮಾಹಿತಿಯನ್ನು ಓದ್ಕೊಡ್ರಿ. ಇನ್ನು ಅಪ್ಲಿಕೇಶನ್ ಫಾರ್ಮನ್ನ ಇದು ಆಫ್ಲೈನ್ ಮೂಲಕ ಅಪ್ಲಿಕೇಶನ್ ಫಾರ್ಮನ್ನು ಕಳಿಸೋದಿರ್ತೈತಿ. ನೀವು ರಿಜಿಸ್ಟ್ರೇಷನ್ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಅವ್ರಿಗೆ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಯಾಕಂದ್ರೆ ಇದೇ ತಿಂಗಳು ನವೆಂಬರ್ ಮೂವತ್ತು ಲಾಸ್ಟ್ ಆಗಿರ್ತೈತಿ. ಇಲ್ಲಿ application form the scholarship scheme ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗುತ್ತೆ. ಇಲ್ಲಿ ತೋರಿಸ್ತೀನಿ ನೋಡ್ರಿ, ಈ ರೀತಿಯಾದ ಅಪ್ಲಿಕೇಶನ್ ಫಾರ್ಮ್ ಇದೆ. ಇಲ್ಲಿ ನಿಮ್ಮ ಫೋಟೋವನ್ನು ಹಚ್ಚ್ರಿ, ನಿಮ್ಮ ಎಲ್ಲಾ ಡೀಟೇಲ್ಸ್ ಅನ್ನ ಇಲ್ಲಿ ಎಂಟ್ರಿ ಮಾಡ್ರಿ. ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೂಡ ಇಲ್ಲಿ ಸರಿಯಾಗಿ ಫಿಲಪ್ ಮಾಡ್ರಿ. ಯಾಕಂದ್ರೆ ಅಪೂರ್ಣವಾದಂಥ ಅರ್ಜಿಗಳನ್ನ ಯಾವುದೇ ಕಾರಣಕ್ಕೂ ಪರಿಶೀಲನೆ ಮಾಡುವುದಿಲ್ಲ ಅವರು. ಆದ್ರಂತರ ಸಂಪೂರ್ಣವಾದಂಥ ಮಾಹಿತಿಯನ್ನ ಇಲ್ಲಿ ಫ್ಯಾಮಿಲಿ ಆನ್ಯುವಲ್ ಇನ್ಕಮ್ ಆಗಿರ್ಬೋದು, ನಿಮ್ಮ ಫಾದರ್ ಅಥವಾ ಗ್ರಾಜುಯೇಷನ್ ಮತ್ತು ಮದರ್ ಡೀಟೇಲ್ಸ್ ಆಗಿರ್ಬೋದು, ಗಾರ್ಡನರ್ ಡೀಟೇಲ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ನಿಮ್ಮ ಸಬ್ಜೆಕ್ಟ್ ಮತ್ತು ಯಾವ ಮಾರ್ಕ್ಸ್ ಕಾರ್ಡ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಇಲ್ಲಿ ಸರಿಯಾಗಿ ಫಿಲಪ್ ಮಾಡ್ರಿ.
ಫಿಲಪ್ ಮಾಡಿ ಇಲ್ಲಿ ನಿಮ್ಮ ಸಿಗ್ನೇಚರ್ ಕೂಡ ಮಾಡಬೇಕು. ನಿಮ್ಮ ಪೇರೆಂಟ್ ಸಿಗ್ನೇಚರ್ ಕೂಡ ಇಲ್ಲಿ ಮಾಡಿಸ್ಬೇಕು. ಇದು ನೋಡ್ಬೋದು, ಹತ್ತು ಹತ್ತು ರೂಪಾಯಿ ಅಪ್ಡೇಟ್ ಅಟಿಸ್ಟೆಡ್ ಇರುತ್ತೆ. ಇದನ್ನು ಕೂಡ ನೀವು ಮಾಡಿಸ್ಬೇಕು. ಅಂದರೆ ಮೂರುವರೆ ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ನಾವು ಹೊಂದಿದ್ದೀವಿ ಅಂತೇಳಿ ಇದನ್ನು ಕೂಡ ಮಾಡಿಸಿ ನೀವು ಕಳಿಸ್ಬೇಕಾಗತ್ತೆ. ಇದನ್ನೆಲ್ಲ ಸರಿಯಾಗಿ ಭರ್ತಿ ಮಾಡಿದ ಕಳಿಸಿದಂಥ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ಆದ್ರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿ ಮಿತ್ರರು ಕೂಡ ಆದಷ್ಟು ಬೇಗನೆ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಇನ್ನು ಅಪ್ಲಿಕೇಶನ್ ಫಾರ್ಮನ್ನು ಯಾವ ವಿಳಾಸಕ್ಕೆ ಕಳಿಸ್ಬೇಕಂತ ನೋಡೋದಾದ್ರೆ ಇಲ್ಲಿ ಅವರು ಒಂದು ವಿಳಾಸವನ್ನು ಕೂಡ ಕೊಟ್ಟಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ಇಲ್ಲಿ ಕ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಸ್ಪೀಡ್ ಪೋಸ್ಟ್ ಮೂಲಕ ನೀವು Education Department of Sant Niharika Administrative Block, Niharika Chowk, Burli Road, Delhi ಅಂತೇಳಿ ಈ ಅಡ್ರೆಸ್ಗೆ ನೀವು ಸ್ಪೀಡ್ ಪೋಸ್ಟ್ ಮೂಲಕ ಅದನ್ನ ಕಳಿಸ್ಬೇಕಾಗಿರ್ತೈತಿ. ಅಗತ್ಯ ದಾಖಲಾತಿಗಳನ್ನ ಹಚ್ಚಿ ನೀವು ಅದನ್ನ ಕಳಿಸ್ಬೇಕು. ಇಲ್ಲಿ ಯಾವ್ಯಾವ ದಾಖಲಾತಿಗಳನ್ನ ಹಚ್ಚಬೇಕಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಹಚ್ಚಬೇಕು, ಎಲ್ಲ ವರ್ಷದ ಮಾರ್ಕ್ಸ್ ಕಾರ್ಡ್ಗಳನ್ನ, ಮತ್ತು ಟೆಂತ್ ಹನ್ನೆರಡನೇ ತರಗತಿ ಮಾರ್ಕ್ಸ್ ಕಾರ್ಡ್ ಕೂಡ ಇಲ್ಲಿ ಕಡ್ಡಾಯ ಬೇಕಾಕತಿ. ನೀವು ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕು ಮತ್ತು ನಿಮ್ಮ ಆದಾಯ ಪ್ರಮಾಣ ಪತ್ರವನ್ನು ಕೂಡ ಇಲ್ಲಿ ನೀವು ಅಟ್ಯಾಚ್ ಮಾಡಬೇಕು. ಇಲ್ಲಿ ಒಂದ್ಸಲ ಚೆಕ್ ಲಿಸ್ಟ್ ಅನ್ನು ಕೂಡ ನೀವು ಮಾಡ್ಕೋಬಹುದು. ಅಂದ್ರೆ ಯಾವ್ಯಾವ ದಾಖಲಾತಿಗಳನ್ನ ಇಲ್ಲಿ ಹಚ್ಚಬೇಕಂತ ಕೂಡ ಅವರು ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ. ಕೆಳಗೊಂದು ಅಪ್ಲಿಕೇಶನ್ ಫಾರ್ಮ್ ಅನ್ನು ಕೂಡ ಕೊಟ್ಟಿದ್ದಾರೆ, check list check list of the scholarship scheme ಅಂತ ಹೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿ ಒಂದು P D F file open ಆಕೈತಿ. ಇದನ್ನು ಕೂಡ ಅದ್ರ ಜೊತೆಗೆ ಅಟ್ಯಾಚ್ ಮಾಡ್ಬೇಕಾಗಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಫೋಟೋ ಹಚ್ಚಿದ್ದೀರಾ ಅಂತ ಕೇಳುತ್ತೆ, ಎಸ್ ಅಂತ. ಈ ನೀವು ಯಾವ ಡಾಕ್ಯುಮೆಂಟ್ಗಳನ್ನ ಹಚ್ಚಿದಿರಲ್ಲ ಇಲ್ಲೆಲ್ಲ ಟಿಕ್ ಮಾಡ್ಕೋಬೇಕು. ಯಾವ ಡಾಕ್ಯುಮೆಂಟ್ ಹಚ್ಚಿಲ್ಲಲ್ಲ ನೋ ಇದ್ದಲ್ಲಿ ಟಿಕ್ ಮಾಡ್ಕೋಬೇಕಾಗತ್ತೆ. ಈ ಎಲ್ಲ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ ಇದನ್ನು ಕೂಡ ಆ ಏನು ಅಪ್ಲಿಕೇಶನ್ ಫಾರ್ಮ್ ಇದೆಲ್ಲ ಅದ್ರ ಜೊತೆಗೆ ಅಟ್ಯಾಚ್ ಮಾಡಿ ಅಗತ್ಯ ದಾಖಲಾತಿಗಳನ್ನ ಹಚ್ಚಿ ಸ್ಪೀಡ್ ಪೋಸ್ಟ್ ಅನ್ನ ನೀವು ಮಾಡಬೇಕಾಗಿರ್ತದೆ. ನಂತರದ ದಿನಗಳಲ್ಲಿ ಅವರು ಶಾರ್ಟ್ ಲಿಸ್ಟ್ ಅನ್ನ ಮಾಡಿ ಅಧಿಕೃತವಾದಂಥ ಅವರ ವೆಬ್ಸೈಟ್ ಅಲ್ಲಿ ಬಿಡುಗಡೆ ಮಾಡ್ತಾರೆ. ಆಯ್ಕೆಯಾದಂಥ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ನೂರಕ್ಕೆ ನೂರಷ್ಟು ವಿದ್ಯಾರ್ಥಿ ವೇತನವನ್ನ ಹಾಕ್ತಾ ಇದ್ದಾರೆ. ಇದೊಂದು Best Scholarship ಯೋಜನೆ ಆಗಿರ್ತೈತಿ. ಆದ್ರಿಂದ ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ, ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಅಂತೂ ಮಿಸ್ ಮಾಡ್ಕೊಳ್ಳದೆ ಅರ್ಜಿಗಳನ್ನ ಸಲ್ಲಿಸ್ರಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.